ಸುಖನೂ ಕೊಟ್ಟ, ಫೇಮ್ ನೇಮು ಕೊಟ್ಟರು, ಒಳ್ಳೆ ಕಲಾವಿದೆ ಕೂಡ ಆಗಿದ್ರಿ, ಪೊಲಿಟಿಷಿಯನ್ ಕೂಡ ಆದ್ರಿ, ಎಲ್ಲ ಎಲ್ಲ ಪಾತ್ರಗಳನ್ನ ಜೀವನದಲ್ಲಿ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರಿ. ಬಟ್ ಒಂದು ಕೊರಗಿದೆ ಅಂತ ನಾನು ಕೇಳ್ಪಟ್ಟೆ, ನಾನೊಬ್ಬ ನಾನು ನಾನೊಬ್ಬ ಹೌಸ್ ವೈಫ್ ಆಗಲಿಲ್ವಲ್ಲ, ಅಥವಾ ನಾನೊಬ್ಬ ಹೌಸ್ ವೈಫ್ನ ಒಂದು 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 ಪಯಣ ಏನಿದೆಯೋ ಅದನ್ನು ನನಗೆ ಸಿಗ್ಲಿಲ್ವಲ್ಲ ಅನ್ನೋಂಥ ನೋವು ಸ್ಟಿಲ್ ಈಗಲೂ ಕಾಡ್ತಾ ಇದೆಯಮ್ಮ?
ಹ್ಞೂ, ಖಂಡಿತವಾಗ್ಲೂ ಇದೆ, ಯಾಕಿಲ್ಲ?
ಅದನ್ನು ಕಂಪ್ಲೀಟ್ ಮಾಡಲಿಲ್ಲ ಅನ್ನೋದೊಂದು ಬೇಜಾರಿದೆಯಾ?
ಸಿ ಸಿ ಏನದು ಒಂದು ಪುರುಷ ಮತ್ತು ಮಹಿಳೆ ಅಂತನೂ ಅಲ್ಲ, ಒಬ್ಬ ಮನುಷ್ಯ ಜೀವನದ ಈ ಎರಡು ಸಂಬಂಧಗಳನ್ನು ಬೆಸೆಯುವಂತಹ ಅವಕಾಶಗಳಿದೆಯಲ್ಲ, ಅದು ಮಾನಸಿಕವಾದಂಥದ್ದಿರ್ಬೋದು, ದೈಹಿಕವಾದಂಥದ್ದಿರ್ಬೋದು. ಒಂದು ಪುರುಷ ಮತ್ತು ಈ ಜಗತ್ತಿನಾದ್ಯಂತ ಇರೋದೇ ಸೃಷ್ಟಿ ಹಾಗೆ. ಸೊ ಹಾಗಾಗಿ ಆ ಅಂತ ಅದಿಲ್ಲದೆ ಕೊರತೆ ಆಗಿದೆಯಲ್ಲ, ಆ ಕೊರತೆ ಯಾವತ್ತೂ ಕೂಡ ನೀಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದಾದಾಗ ಯಾವಾಗಲೂ ಏನಾಗುತ್ತೆ, ನಮಗೇನು ಸಿಗೋದಿಲ್ಲ ಅದ್ರ ಅದ್ರ ಕಡೆನೇ ಹೆಚ್ಚು ಗಮನ ಹೋಗ್ತಾ ಇರುತ್ತೆ. ಅದು ಇಲ್ವಲ್ಲ ಅಂತ ನೋವು ಪಡ್ಕೋತಾ ಇರ್ತೀವಿ. ಅದರಿಂದ ಎಲ್ಲ ಹೊರಗೆ ಬಂದ್ಬಿಡಬೇಕು ಅಂತೆಲ್ಲ ಅಂದ್ಕೊಂಡು ನಾವು ಜೀವನ ಮಾಡ್ತಿರ್ತೀವಿ. ನನಗೆ ಒಂದೊಂದು ಸಲ ಅನಿಸುತ್ತೆ, ಇದನ್ನು ನಾನು ಮೆಟ್ಟಿ ನಿಲ್ಲಬೇಕಾದ್ರೆ ನಾನು ಹೀಗೆ ನನ್ನನ್ನು ಸದಾ ಕಾಲ ಬ್ಯುಸಿಯಲ್ಲಿ ಇಟ್ಕೊಳ್ಳೋದು, ಸದಾ ಕಾಲ ಏನೋ ಒಂದು ಮಾಡ್ತಾ ಇರೋದು, ಮೈಂಡ್ ಡೈವರ್ಟ್ ಮಾಡೋದು, ಹಾಂ ನಿಮ್ಗಳ ಜೊತೆ ಬೆರೆಯೋದು, ಜನಗಳ ಜೊತೆ ಬೆರೆಯೋದು, ಹೋಗೋದು ಬರೋದು, ಹಿಂಗೆ ಸದಾ ಕಾಲ ಬ್ಯುಸಿ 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 ಅಂತ ಅನ್ಸ್ಕೊಂಡು ವರ್ಕ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ಹತ್ತೊಂಬತ್ತನೇ ವರ್ಷದಿಂದ ಅರವತ್ತೈದನೇ ವಯಸ್ಸಿಗೆ ನಾನು ಬಂದುಬಿಟ್ಟೆ ಅಂತ ಹೇಳಿದ್ರೆ ನನಗನ್ಸುತ್ತೆ ನನ್ನ ಒಂಟಿತನವನ್ನು ಸರಿಯಾದ ರೀತಿಯಲ್ಲಿ ಇನ್ನೂ ಧೈರ್ಯವಾಗಿ ನಿಭಾಯಿಸೋಕೆ, ಒಂಟಿಯಾಗೆ ಕೂತು ಮನೆ ಒಳಗೆ ಕೂತು ಒಂಟಿತನವನ್ನು ನಿಭಾಯಿಸೋ ಶಕ್ತಿ ಇದೆಯಲ್ಲ, ಅದು ತುಂಬ ಕಠಿಣವಾದಂಥದ್ದು. ಈ ಹಿಂಗೆ ಜನಗಳ ಮಧ್ಯೆ ಹೋಗಿ ಹೋಗಿ ಬೆರೆತು ಬೆರೆತು ಜೀವನ ನಿಭಾಯಿಸೋದು ಇದು ಒಂಥರ ಪಲಾಯನವಾದ ಆಯಿತಾ ನನ್ನ ಬದುಕಿನಲ್ಲಿ. ಆ ಒಂಟಿತನನ ಎದುರ್ಸೋಕೆ ಆಗದಿರೋ ನನ್ನ ಪಲಾಯನವಾದ ಮಾಡಿ ಇದನ್ನೆಲ್ಲ ಹುಡ್ಕೊಂಡು ಹುಡ್ಕೊಂಡು ಹೋಗಿ ನನ್ನನ್ನು ನಾನು ಮರೆತು, ನನ್ನ ಬದುಕನ್ನು ಮರೆತು, ನನ್ನ ಒಂಟಿತನವನ್ನು ಮರೆತು, ನನ್ನ ಬಯಕೆಗಳನ್ನು ಮರೆತು ಜೀವನ ಮಾಡಿದ್ನಾ ಅಂತ ಒಂದೊಂದು ಸಲ ಯೋಚನೆ ಮಾಡ್ತೀನಿ ನಾನು.
ನ್ಯೂಸ್ ಫಸ್ಟ್, ಪ್ರತಿಕ್ಷಣ ನಿಮ್ಮೊಂದಿಗೆ.